ಸ್ವಾಮೀಜಿ, ರಾಮ ಹುಟ್ಟುವ ಮೊದಲೇನೆ ರಾಮ ಅನ್ನೋ ಶಬ್ದ ಇತ್ತು ಅಂತ ಹೇಳಿದ್ರಲ್ಲ, ಆಗ ಅದಕ್ಕೆ ನಾಮಬಲ ಇರ್ಲಿಲ್ಲ, ರಾಮನ್ ನಂತರ ಅದಕ್ಕೆ ನಾಮಬಲ ಬಂದಿದ್ದ?
ಹ್ಮ್ ಎತ್ತಿತ್ತು ಅದೇ ಹೇಳಿದ್ ನಾನು. ನಾಮಬಲ ಬಂದದ್ದು ಇತರೆ ಸಾಧಕರ ಸಾಧನೆಯಿಂದ ರಾಮ ಬಲವನ್ನು ಏರಿಸ್ ಎತ್ತರಕ್ಕೇರಿಸ್ತಾ ಹೋಯಿತು. ರಾಮ ಎನ್ನುವ ಶಬ್ದ ಮೊದಲೇ ಇತ್ತು, ರಾಮ ಎನ್ನುವ ತತ್ವದ ತಿಳುವಳಿಕೆ ಇತ್ತು. ಆದರೆ ಅದು ಮತಪಥ ಹೇಗೆ ಅಥವಾ ರಮತಪಥ ಹೇಗೆ ಎನ್ನುವುದರ ಸ್ಪಷ್ಟತೆ ಇರಲಿಲ್ಲ. ಅದನ್ನು ಸಾಚಿ ತೋರಿದವನು ಹನುಮಂತ. ಹಾಗಾಗಿ ಅಲ್ಲಿಯವರೆಗೆ ಪ್ರಕಟವಾಗದೇ ಇದ್ದರಿಂದ ಅದು ರಹಸ್ಯ, ಇಲ್ಲಿ ರಹಸ್ಯ ಅಲ್ಲ, ಅದು ಹನುಮಂತನಿಂದ ಪ್ರಕಟ ಕೊಡ್ತು. ಅಲ್ಲಿಯವರೆಗೂ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಹನುಮಂತನಿಗಿಂತ ಹಿಂದೆ ಹುಟ್ಟಿದವರೇ ಇದ್ರು. ಸನಕಾದಿ ಮುನಿಗಳಿಗೆ ಅದ್ರ ಬಗ್ಗೆ ಸಂಶಯ ಹುಟ್ಟಿತು. ಹಾಗಾಗಿ ಅವರೇ ಬಂದು ಕೇಳಿದ್ದ ಪ್ರಶ್ನೆ ಹನುಮಂತನಿಗೆ, ಇದು ರಮತಪಥ ಅಂತ ಹೇಳ್ತೀಯಲ್ಲ ಹೇಗೆ ಅಂತ. ಸನಕಾದಿ ಮುನಿಗಳಿಗೆ ಅರ್ಥವಾಗದ ಸತ್ಯ, ಅದನ್ನು ಆಂಜನೇಯ ಸಾಧಿಸಿ ತೋರಿಸಿ, ಅಂದರೆ ಪ್ರಯೋಗಪೂರ್ವಕವಾಗಿ ತೋರಿಸಿದಾಗ ಮಾತ್ರ ಸತ್ಯ ರಹಸ್ಯ ಸ್ಫೋಟ, ಇಲ್ಲದಿರಿಲ್ಲ. ಆಂಜನೇಯ ರಹಸ್ಯ ಪ್ರಯೋಗಪೂರ್ವಕವಾಗಿ ತೋರಿಸಿಕೊಟ್ಟ, ಹಾಗಾಗಿ ಅದು ಸತ್ಯ ಅಂತ ಘೋಷ, ರಹಸ್ಯ ವಿಸ್ಫೋಟವಾಯಿತು. ಅಲ್ಲಿಯವರೆಗೆ ಅದು ರಹಸ್ಯವಾಗಿತ್ತು.